ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಅರಣ್ಯ ಪ್ರದೇಶದಲ್ಲಿ ಜಾನುವಾರುಗಳನ್ನು ಮೇಯಿಸಲು ಅರಣ್ಯ ಇಲಾಖೆಯಿಂದ ನಿರ್ಬಂಧ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಬೃಹತ್ ಪ್ರತಿಭಟನೆ. ಕೊಳ್ಳೇಗಾಲ ಅರಣ್ಯ ಪ್ರದೇಶದಲ್ಲಿ ಜಾನುವಾರುಗಳನ್ನು ಮೇಯಿಸಲು ನಿರ್ಬಂಧ ವಿಧಿಸಿರುವುದನ್ನು ವಿರೋಧಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಪ್ರತಿಭಟನೆಯನ್ನು ನಡೆಸಿದರು. ಕೊಳ್ಳೇಗಾಲ ಪಟ್ಟಣದ ಬಸ್ ನಿಲ್ದಾಣದಿಂದ ಹೊರಟ ಪ್ರತಿಭಟನಾಕಾರರು ಪ್ರಮುಖ ರಸ್ತೆಗಳ ಮೂಲಕ ಅರಣ್ಯ ಇಲಾಖೆಯ ಕಚೇರಿಗೆ ತೆರಳಿದ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ಕಾರ್ಯಕರ್ತರುಗಳು ನಂತರ ತಮ್ಮ ಮನವಿಯನ್ನು ಡಿಸಿಎಫ್ ಭಾಸ್ಕರ್ ಅವರ ಮೂಲಕ ಸರ್ಕಾರಕ್ಕೆ ಸಲ್ಲಿಸಿದ ರೈತರುಗಳು. ಇನ್ನು ಇದೇ ಸಂದರ್ಭದಲ್ಲಿ ರೈತ ಮುಖಂಡರಾದ ಹೊನ್ನೂರು ಪ್ರಕಾಶ್, ಲೋಕೇಶ್, ಗುಂಡ್ಲುಪೇಟೆಯ ಅಧ್ಯಕ್ಷರಾದ ಪಾಪಣ್ಣ, ಸಿದ್ದರಾಜು ನಾಯಕ, ಕೆಂಚನಾಯಕ, ಮಲ್ಲಣ್ಣ ನಾಯಕ, ರಘು, ಶಾಂತಕುಮಾರ್, ವಿಜಿ, ಮಾದಪ್ಪ, ರಾಯರದೊಡ್ಡಿ ಅಮೋಘ್, ವಿನೇಶ್, ಪ್ರಸಾದ್, ಕೆಂಪಣ್ಣ, ಸಿದ್ದಲಿಂಗಸ್ವಾಮಿ ಸೇರಿದಂತೆ ಹಲವರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು.
ವಿಭಾಗ ಆಗಿರೋದ್ರಿಂದ
ಮಹದೇಶ್ವರ ವನ್ಯಜೀವಿ ಧಾಮ ಮತ್ತೆ ಕಾವೇರಿ ವನ್ಯಜೀವಿ ಧಾಮ ಎಲ್ಲಾ ಕಡೆ ಹಂದಿಗಳ ಹಾವಳಿ ತುಂಬಾ ಆಗಿದೆ ಸರ್.
ಒಳಗಡೆ ವನ್ಯಜೀವಿ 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 ವಿಭಾಗದಲ್ಲಿ ಒಳಗಡೆ ಅವುಗಳನ್ನ, ಯಾಕಂದ್ರೆ
ಗಲಾಟೆ ಮಾಡಬೇಡಿ
ಕೇಳಿದ್ರೆ ಪರಿಹಾರಕ್ಕೆ ಅರ್ಜಿ ಕೊಡಿ, ಆರು ತಿಂಗಳಾದ್ರೂ ಪರಿಹಾರ ಬರಲ್ಲ.
ಸರ್. ಈಗ ನಾನು ಹೇಳೋದೀಗ ಹಂದಿಗಳಿಗೆ ಮಹಾದೇವ್ ಪ್ರಸಾದ್ ಇದ್ದಾಗ, ಮಿನಿಸ್ಟರ್ ಇದ್ದಾಗಲೇ ಅವನ ಕೊಲ್ಲಿ ಅಂತ ಹೇಳಾರೆ. ಅದೇ D F O A C C F ಇದ್ದಾಗ ನೀವು ಅದನ್ನ ಹಿಡ್ಕೊಂಡು ಹಿಡ್ಕೊಂಡು ಹೋಗೋರು ಬರ್ತಾರೆ, ನೀವು ಹಿಡ್ಕೊಂಡು ಹೋಗಿ ಕಳಿಸಿ, ನೀವು ಅದು ತಂಟೆಗೆ ಅವ್ರು ಬರಲ್ಲ. ಸುಮ್ಮನೆ ಅವ್ರು ಹೇಳಕ್ಕಾಗಲ್ಲ ಇಲ್ಲಿ ಹಂದಿ ಹಿಡಿಸಿ ಅಂತ ಹೇಳಕ್ಕಾಗಲ್ಲ, ಬರಲ್ಲ, ಪರ್ಮಿಷನ್ ಕೊಡಲ್ಲ.
ಹಿಡ್ಕೊಂಡು ಹೋಗೋದಕ್ಕೆ ಇವ್ರ ಕಡೆಯಿಂದ ಪರ್ಮಿಷನ್ ಲೆಟರ್ ಕೊಡ್ಬೇಕು, ಕೊಡಲ್ಲ ಸರ್ ಅವರು.
ಒಂದ್ ನಿಮಿಷ ತಿಳ್ಕೊಳ್ಳಿ ನೋಡಿ, ಕಾನೂನಲ್ಲಿ ಪಬ್ಲಿಕ್ ಆಗಿ ಮಾತಾಡಕ್ ಆಗಲ್ಲ ಅವರು. ನೀವು ಹಂದಿ ಹಿಡಿಸಿ ಒಂದ್ ಹೇಳ ಹೇಳ
ನಾವು ಪರ್ಮಿಷನ್
ತಿಳ್ಕ ಮಾತಾಡ್ಬೇಕು ಶ್ರೀನಿವಾಸ್ ಅವ್ರೆ.
ಪರ್ಮಿಷನ್ ಕೊಡಲ್ಲ ಅವರು. ಏ ನೋಡಿ, ಅಲ್ಲಿ ಕಾನೂನಲ್ಲಿ ಅವಕಾಶ, ಅವ್ರು ನಿಂತ್ಕೊಂಡು ಹೇಳಕ್ ಆಗಲ್ಲ ಅವ್ರು. ಒಂದ್ ನಿಮಿಷ ಅರ್ಥ ಮಕ್ಕಳವ, ನೀವು ಹಂದಿಗಳನ್ನ ಹಿಡಿಸಿ ಯಾರು ಹಿಡ್ಕೊಂಡು ಹೋಗಕ್ ಬರ್ತಾರ, ಅವ್ರು ಬರಲ್ಲ. ಅದಕ್ಕೆ
ಈಗ ಒಂದು ನಾನೊಂದು ಒಂದು ಅದರಲ್ಲಿ ಅಲ್ಲ.
ಏನು ಇವತ್ತು ಪ್ರತಿಭಟನೆಯ ಉದ್ದೇಶ? ಏನು ಅರಣ್ಯ ಸಚಿವರು ಎಂ ಎಂ ಹಿಲ್ಸು ಮತ್ತೆ ಕಾವೇರಿಯನ್ನ ಇಟ್ಕೊಂಡು ಇಡೀ ಕರ್ನಾಟಕದಾದ್ಯಂತ ದನಗಳನ್ನ ಮೇಯ್ಸಕ್ಕಿಲ್ಲ, ಕಾಡೊಳಗಡೆ ಮೇಯಿಸಿದ್ರೆ ಜಾ ಅಲ್ಲಿ ಸಾಂಕ್ರಾಮಿಕ ರೋಗಗಳು ಬರ್ತದೆ, ಯಾವುದೋ ಮದ್ರಾಸ್ ಹೈಕೋರ್ಟ್ ಹೇಳಿದೆ ಅಂತ ಹೇಳಿದ್ದಾರೆ. ಇದು ಖಂಡಿಸಿ ಇವತ್ತು ಅರಣ್ಯ ಸಚಿವರೇ, ನಿಮಗೆ ಮಾನ ಮರ್ಯಾದೆ ಇದ್ದರೆ ಫಸ್ಟು ಏನು ಐದು ಹುಲಿಯಲ್ಲ, ಅವು ಮೂವತ್ತು ನಲ್ವತ್ತು ಹುಲಿಗಳು ಆಗ್ತಿದ್ದು. ಆ ನಲ್ವತ್ತು ಹುಲಿಗಳು ಇವತ್ತು ಸಾವಾಗಿದೆ. ಅವಕ್ಕೆ ನೀವು ನೈತಿಕತೆ ಕೊಟ್ಟು ಇದು ಕೊಟ್ಟು ರಾಜೀನಾಮೆನ ಫಸ್ಟ್ ಕೊಟ್ಟು ಆಮೇಲೆ ಮಾತಾಡಿ. ಇದ್ರ ಬಗ್ಗೆ ಮಾತಾಡೋಕ್ಕೆ ನಿಮಗೆ ನೈತಿಕತೆ ಇಲ್ಲ.
ಕಾಡು ಬೇರೆ, ರೈತ ಬೇರೆ ಅಲ್ಲ. ಕಾಡಿಗೂ ರೈತನಿಗೂ ಅವಿನವ ಸಂಬಂಧ ಇದೆ. ಯಾವುದೋ ಸೋಕಾಲ್ಡ್ ಪರಿಸರವಾದಿಗಳ ಮಾತು ಕೇಳಬೇಡಿ. ಪರಿಸರವಾದಿಗಳು ಎಷ್ಟು ರೈತರು ಎಷ್ಟು ಮರ ಬೆಳೆಸಿದರು ಅವರು. ರೈತ ಕಾಡೊಳಗಡೆ ನಾಡಲ್ಲೂ ಮರ ಬೆಳೆಸಿದ್ದಾನೆ. ಕಾಡು ರೈತ ಏಳು ಅವಿನವ ಸಂಬಂಧ ಇದೆ. ಹಿಂದೆ ಫಾರೆಸ್ಟ್ ಇಲಾಖೆ ಇಲ್ಲ, ಸರ್ಕಾರ ಇಲ್ಲ, ಆಗ ಲಕ್ಷಾಂತರ ದನಗಳು ಕಾಡಲ್ಲಿ ಮೇಯ್ದು ಕಾಡು ಸಮೃದ್ಧಿಯಾಗಿತ್ತು. ನಿಮ್ಮ ಮನೆಯಲ್ಲಿ ತೇಗದ ಮರ ಇಲ್ವಾ ಸಚಿವರೇ? ನೀವು ಬೆಳಗ್ಗೆ ಎದ್ದು ಹಾಲು ಕುಡಿಯಲ್ವಾ? ಯಾವ ಹಾಲು ಕುಡಿತೀರಾ? ಇಲಾಚಿ ಹಸುಗಳು. ನಮ್ಮ ಇಲಾಚಿ ಹಸುಗಳು ಬೇಡ, ನಮಗೆ ನಾಟಿ ತಳಿಗಳೇ ಬೇಕು. ನಮಗೆ ಕಾನೂನು ಮಾಡೋಕ್ಕೆ ನೀವು ಯಾರು? ಕೆಲಸ ಕೊಟ್ಟಿರೋದು ನಿಮಗೆ ಅರಣ್ಯ ರಕ್ಷಣೆ ಮಾಡುವಂತ, ನಮ್ಮ ವಿರುದ್ಧ ಕಾನೂನು ಮಾಡುವಂತೆಲ್ಲ ನಿನಗೆ ಕೊಟ್ಟಿರೋದು ಕ ಅಧಿಕಾರನ. ಅಧಿಕಾರ ಕೊಟ್ಟಿರೋದು ಕಾಡು ರಕ್ಷಣೆ ಮಾಡೋ ಅಧಿಕಾರಿಗಳ ಮೇಲೆ ಅಧಿಕಾರಿ ಗಟ್ಟಿಗ ಅಂತ, ರೈತರ ಮೇಲೆ ಕಾನೂನು ಮಾಡೋಕ್ಕಲ್ಲ, ನನ್ನ ಮೇಲೆ ಕಾನೂನು ಮಾಡೋಕ್ಕಲ್ಲ. ಕಾನೂನು ಜನಗಳಿಗೋಸ್ಕರ, ಅದೇ ವಿರುದ್ಧ ಆದ್ರೆ ನಾವು ವಿರುದ್ಧ ಮಾಡ್ತೀವಿ. ಹಾಗಾಗಿ ಈ ಕಾನೂನನ್ನ ವಾಪಸ್ ತಗೊಳ್ಳಿ. ನಿರ್ಬಂಧಗಳು ಹೇರಿದ್ರೆ ಚಾಮರಾಜನಗರಕ್ಕೆ ನಿಮ್ಮ ಬರಕ್ ಬಿಡಲ್ಲ, ಕರ್ನಾಟಕದ ಯಾವುದೇ ಮೂಲೆಗೂ ನಿಮ್ಮನ್ನು ಬರಕ್ ಬಿಡಲ್ಲ, ಮುಂದಿನ ಚುನಾವಣೆಯಲ್ಲೂ ಬರಕ್ ಬಿಡಲ್ಲ ನಿಮ್ಮ. ಹಾಗಾಗಿ ರೈತರ ದ್ವೇಷವನ್ನ ಕಟ್ಕೋಬೇಡಿ. ಈಗಾಗಲೇ ಸ್ವಾಮೀಜಿಗಳೆಲ್ಲ ಮಾತಾಡಿದರೆ ಯಾವುದು ಕಾನೂನು ಮಾಡಬೇಕು ಅದಕ್ಕೆ ಮಾಡಿ, ವಾಚರ್ಗಳು ದುಡ್ಡು ಕೊಡಿ, ಅರಣ್ಯ ರಕ್ಷಣೆ ಮಾಡಿ. ಅಲ್ಲಿ ಮೇವು ಬೆಳೆದ ಕಾರಣ ನೀಲಗಿರಿಗಳು, ಅಕೇಶಿಯ, ಸರ್ಕಾರಿ ಗಿಡಗಳು, ಲಾಂಟನಗಳು ಅವನ ತೆಗಿಸಿ. ದನಗಳಿಂದಲ್ಲ, ದನಗಳು ಹೋದ್ರೆ ಪವಿತ್ರ ಆಗುತ್ತೆ. ಅದ್ರ ತೊಪ್ಪೆನ ಕಣ್ಣು ಮೂಗು ಒತ್ಕೋತೀವಿ, ಪಂಚಾಮೃತಕ್ಕೆ ಹಾಕ್ತೀವಿ ನಾವು. ನೀವೆಲ್ಲ ಹಂದಿ ಹಾಲು ಕುಡಿದ್ರು ಕುಡೀರಿ ಹಂದಿ ಹಾಲ ನೀವು, ಆನೆ ಲದ್ದಿ ತಿನ್ನಿ ನೀವು. ನಮ್ಮ ರೈತರು ಬೆಳೆದ ಅನ್ನ ತಿಂದೆ ಮಾದ್ರೆ ಲದ್ದಿ ತಿನ್ಕೊಂಡು ಮಾತಾಡಿ, ಹಂದಿ ಹಾಲು ಕುಡ್ಕೊಂಡು ರೈತರ ಬಗ್ಗೆ ಮಾತಾಡಿ. ರೈತರ ಬಗ್ಗೆ ಮಾತಾಡ್ಬೇಕಾದ್ರೆ ಹುಷಾರಾಗಿರ್ಬೇಕು ಕಣ್ರಿ ಅವ್ರೆ. ಏನು ಕೊಟ್ಟಿದ್ದು ನಿಮಗೆ? ಪಬ್ಲಿಕ್ ಸರ್ವೆ ಎಲ್ಲರೂ ಕೆಲಸ ಮಾಡುವಂತ ಕೊಟ್ಟಿರೋದು, ದಿಮಾಕ್ ಮಾಡೋಕ್ಕಲ್ಲ. ಆ ಬಾಯಿನ ನಾವು ನಾಲ್ಗೆನ ಸರಿ ಇಟ್ಕೊಂಡ್ ಮಾತಾಡಿ ನೀವು. ಹಾಗಾಗಿ ಆ ಪ್ರತಿಭಟನೆ ಮತ್ತು ಇಲ್ಲಿ ಅಧಿಕಾರಿಗಳು ಏನು ಅರಣ್ಯ ಭ್ರಷ್ಟ ನೌಕರರಿದ್ದಾರೆ, ಅವರೆಲ್ಲ ಏನೋ ಬಾರಿ ನಾವು ದೇವಮಾನರು ಅಂತಿದ್ದಾರೆ. ದೇವಮಾನರಲ್ಲ ನೀವು, ಅರಣ್ಯಕ್ಕೆ ಕಾಯಾಕಿರೋರು. ಸಂಬಳ ಕೊಡ್ತೀವಿ, ಹತ್ತು ಗಂಟೆ ಬೆಟ್ಟು ಮುಳುಗಬೇಕು, ಆನೆ ಸತ್ತ ಹುಲಿ ಬರಬೇಕು. ಹಾಗಾಗಿ ನಿಮ್ಮ ಮೇಲೆ ಒಂದಷ್ಟು ಕಾನೂನುಗಳು, ಐ ಹುಲಿ ಆನೆ ಚಿರತೆ ಸತ್ರೆ ಫಸ್ಟ್ ಅರಣ್ಯ ಸಚಿವರು ರಾಜೀನಾಮೆ ಕೊಡಬೇಕು, D C F A C F R. ಬೆಳೆ ಪರಿಹಾರ ಅದು ನಿಮ್ಗೆ ಹತ್ತು ರೂಪಾಯಿ ಪರಿಹಾರ ಕೊಟ್ಟರು ಹತ್ತು ರೂಪಾಯಿನೇ, ಸಾವಿರ ಕೊಟ್ಟರು ಪರಿಹಾರ ಬೇಕಾಗಿಲ್ಲ ನಮಗೆ, ನಷ್ಟ ತುಂಬಿಕೊಡ್ಬೇಕು ಅಂತ ಕೇಳೋ. ಅದು ಇವ್ರ ಕೈಲಿ ಇಲ್ಲ. ಪರಿಹಾರ ಅಂದಮೇಲೆ ಅದಕ್ಕೆ ಅದು ಪರಿಹಾರ ಅಂತ ಇಟ್ಬಿಟ್ಟಿರೋದು. ಅದು ನೂರು ಕೊಟ್ಟರು ಪರಿಹಾರ, ಸಾವಿರ ಕೊಟ್ಟರು ಪರಿಹಾರ, ನಮ್ಗೆ ಅದು ಬೇಕಾಗಿಲ್ಲ. ನೀವು ಸರ್ ಇವತ್ತರ ಹೋರಾಟ ಮಾಡಿ ಸರ್ಕಾರಕ್ಕೆ ಬರೀ, ನಿಮ್ಮ ಕೈಲಿ ಇಲ್ಲ ಅದು. ಬೆಳೆ ನಷ್ಟ ಕೇಳ್ತಾ ಇದ್ದಾರೆ ರೈತರು, ಅದು ವೈಜ್ಞಾನಿಕವಾಗಿ ನಿಮ್ಮ ಕಡೆಯಿಂದ ಒಂದು ಎಕರೆಗೆ ಏನಾಯ್ತು ಅದನ್ನ ಮಾಡ್ಕೊಡಿ. ಬೇಕಾದ್ರೆ ಬಂದು ತಿನ್ಲಿ ಅವು, ನಾವು ಬೇಡ ಅನ್ನಲ್ಲ. ಒಂದು ಎಕರೆಗೆ ಏನು ತಿಂದ್ರು ಕೊಡಿ, ತಿನ್ಬಿಡಿ ಅವು.
ಅಲ್ಲ, ಬೆಳೆದು ಬಿಟ್ಬಿಡೋಣ ಸರ್, ಬೇಕಾದ್ರೆ ಅವೇ ಬಂದು
ಹಾ ಹಾಗೆ ಮಾಡಿ ಬೆಳೆ ನಷ್ಟ ತುಂಬಿಕೊಡೋದು ಅದ್ ಹೇಳಿ. ಬೆಳೆ ನಷ್ಟ ಹಂದಿಗಳು ಮಾತ್ರ ನೀವು ಮಂಡ್ಯ ಗಿಂಡ್ಯ ಆ ಕಡೆಯಿಂದ ಬಂದು ಹಿಡಿತಾರೆ, ಹಿಡಿಸಿ ಕಳಿಸಿ. ಅದಕ್ಕೆ ಮಹಾದೇವ ಪ್ರಸಾದ್ ಇದ್ದ ಮಿನಿಸ್ಟರ್ ಇದ್ದಾರೆ ಅವರು, ಅವ್ರ ಮುಖಾಂತರ ಹೇಳ್ತಾರೆ. ಪಾಪ ಅವ್ರು ಹೇಳಕ್ಕಾಗಲ್ಲ ಆ ವಿಷಯಗಳ ಒಂದೊಂದು ಕಾನೂನು ಚೌಕಟ್ಟಲ್ಲಿ ಅವ್ರು ಮಾತಾಡಕ್ಕಾಗಲ್ಲ.
ಸರ್, ಕೋತುಗಳು ಒಂದ್ ಸ್ವಲ್ಪ ಹಿಡಿಸ್ಕೊಡಿ ಸರ್. ಡೈರೆಕ್ಟ್ ಕೋತುಗಳ ನಮ್ಮ ಸೆಟ್ಟಳ್ಳಿ ಗ್ರಾಮ ಬರ್ಕೊಳ್ಳಿ ಸರ್ ಒಂಚೂರು ಅದಾರೆ ನೀವು
ಕೋತಿಗಳು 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 ಒಂದ್ ನಿಮಿಷ ಕೊಡಿ, ಕೋತಿಗಳು ಒಂದ್ ನಿಮಿಷ ಒಂದ್ ನಿಮಿಷ ಕೋತಿಗಳು
ಅವಳಿ ತಡೆಯಕ್ಕಾಗಲ್ಲ.
ನಿಧಾನಕ್ಕೆ ಒಬ್ಬೊಬ್ಬರ ಕೇಳಿ.
ನಾ ಹೇಳ್ತೀನಿ ಕೇಳಿ, ನಾವು ಮಾಡಿದ್ವಿ ಕೋತಿಗಳನ್ನ ಎನ್ ಆರ್ ಇ ಜಿ ಒಂದ್ ನಿಮಿಷ ಗಲಾಟೆ ಮಾಡ್ಕೋಬೇಡಿ. ಕೋತಿಗಳನ್ನ ಎನ್ ಆರ್ ಇ ಜಿ ಯೋಜನೆಯಲ್ಲಿ ತಗೊಬನ್ನಿ ಸರ್, ನಿಮ್ಗೂ ಬರ್ತದೆ N R E G. C O ಒಂದ್ಗ ಮಾತಾಡಿ ಒಂದು ಊರಲ್ಲಿ ಐವತ್ತು ಕಪ್ಪಿ ಹಿಡಿದ್ರೆ ಒಂದೂವರೆ ಸಾವಿರ ರೂಪಾಯಿ ಕೇಳ್ತಾನೆ ಅವನು. ಹಿಡಿಸ್ಬಿಟ್ಟು ತಗೊಂಡೋಗಿ ಲಾಸ್ಟ್ ಬಿಡಿ, ಆ ಒನ್ ಮೇಟಿ ಹತ್ತಿ ತಗೊಂಡೋಗಿ ಬಿಡಿ. N R E G N R E G ಯೋಜನೆ ಒಳಗಡೆ ಜಾರಿ ತಗೊಂಡಿರೋದು. ಅದಕ್ಕೊಂದು ಸೇರಿಸಿ ಯಾವ್ದಾದ್ರು ಕಾರ್ಡ್ ಹಿಡಿಯಕ್ಕೆ ಅಂತ ಅದೇನು ತಪ್ಪು, ದುಡ್ಡು ಬೇಕಾದಷ್ಟು ಪೋಲ್ ಆಯ್ತವೆ ಎನ್ ಆರ್ ಇ ಜಿಲಿ.
ಇಲ್ಲ ಇಲ್ಲ, ಈ ಯಾವ ಭಾಗ
ಸಿ ಒ ಒಂದು ಮಾತಾಡಿ ಯಾವ ಊರ್ಲಿದೆ, ಎಲ್ಲ ಊರ್ಲು ಕಪ್ಪಿಗಳಿಲ್ಲ.
ಅಲ್ಲ, ಯಾವ ಭಾಗದಲ್ಲಿ ಜಾಸ್ತಿ ಇದೆ ಅದು ನೀವು ನಾವು ನೋಟ್ ಮಾಡ್ಕೊಂಡಿದೀವಿ,
ಹಾ, ಎನ್ ಆರ್ ಇ ಜಿ ಸೇರ್ಸ್ಕೊಳ್ಳಿ
ಗ್ರಾಮದಲ್ಲಿ ತುಂಬಾ ಅವಳಿ ಮಾಡ್ತಾರೆ ಸರ್.
ಆ ನೋಟ್
ಬಿಡಿ,
ತಡೆ ಊಟ
ಮಾಡಿದೀವಿ,
ನೋಟ್ ಮಾಡ್ಕೊಡಿ.
ಮಾಡಕ್ ಯಾರು ಗ್ಯಾಪ್ ಕೊಡ್ತಾ ಇಲ್ಲ, ಊಟ ಮಾಡಕ್ ಗ್ಯಾಪ್ ಕೊಡಲ್ಲ.
ನೋಟ್ ಮಾಡಿದೆ ನಿಮ್ಮ
ನಾಶನ ಮಾಡ್ಬಿಟ್ರು ಸರ್, ಹಳೆ ಕಾಲದ ಮನೆಗಳೆಲ್ಲ ನಾಶನ ಮಾಡ್ಬಿಟ್ರು.
ಊಟ ಮಾಡ ಅಲ್ಲಿ ಜಮೀನ್ಗೆ ಹೋದ್ರ ನೋಡಲ್ಲ, ಕಾಡು ಪ್ರಾಣಿ ಅದ್ರ ಬೈಲಾಕ್ ನೋಡ. ಇಲ್ಲಿ ಬಂದ್ರೆ ಊಟ ಮಾಡಕ್ ಇಲ್ಲಿ ಇಲ್ಲ. ಎಪ್ಪತ್ತೈದು ಪರ್ಸೆಂಟ್ ಎಲ್ಲ ಹೊಂಟೋದ್ರು, ಇಪ್ಪತ್ತೈದು ಪರ್ಸೆಂಟ್ ಮನೆ ಬಿಲ್ ಎಲ್ಲ.
ಎಲ್ಲ ಒಟ್ಟಿಗೆ ಮಾತಾಡಿದ್ರೆ ಯಾರಿಗೂ ಗೊತ್ತಾಗಲ್ಲ, ಒಬ್ಬೊಬ್ರಾಗ ಮಾತಾಡಿ.
ಈಗ ಕೋತಿಗಳು ನಿಮ್ಮ ನಿಮ್ಮ ನಮ್ಮ ಸವಾಲು ಅಲ್ಲ, ನಿಮ್ಮ ನಮ್ಮ ಅಂದ್ರೆ ಫಾರೆಸ್ಟ್ ಇಲಾಖೆಗೆ ಸೇರಿದೆ ಅದು, ಫಾರೆಸ್ಟ್ಗೆ ಇಲ್ಲ ಇಲ್ವಾ ಅದು?
ನಮ್ಮೆಲ್ಲರಿಗೂ ಕಾನೂನು ಕಾನೂನು ಪ್ರಕಾರ ವ- ವನ್ಯಜೀವಿ ಕಾಯ್ದೆಯಲ್ಲಿ ಅವು ಸಹ ಬರ್ತವೆ.
ಹಾ, ಅದು ಬರ್ತವೆ, ಮತ್ತೆ ನಿಮ್ಗೆ ಬರ್ತದೆ ಅದು, ನಮ್ಮ ನಿಮ್ಮ ಇಲಾಖೆಗೆ ಬರ್ತದೆ ಅದು, ಅದು ಹಿಡಿಸೋ ಜವಾಬ್ದಾರಿ ನಿಮ್ದು.
ಈಗ ಎಲ್ಲಿ ಜಾಸ್ತಿ ಹಾವಳಿ ಇದೆ
ಎನ್ ಆರ್ ಇ ಜಿ ಸರ್ ಬಹಳಷ್ಟು ದುಡ್ಡಿದೆ ಅಲ್ಲಿ. ಈಗ ನಾವು ಒಂದೂರಲ್ಲಿ ಅದೇ ಮಾಡ್ದು, ನಮ್ ನಮ್ಮಲ್ಲಿ ಒಂದು ಕಾಯಿನೂ ಬಿಡಲ್ಲ,
ಒಂದ್ ಕಾಯಿನ ಒಂದ್ ಪೀಚು ಬಿಡಲ್ಲ.
ಒಂದು ಕಾಯಿನ ಇಲ್ಲ ಸರ್. ಹಾಗಾಗಿ ಹಿಡಿಸಿದ್ವಿ ನಾವೀಗ ಹಿಡಿಸಿ ಎನ್ ಆರ್ ಜಿಗೆ ಸೇರಿಸಿ ಮೇಡಮ್ ಹೇಳ್ತೀನಿ, ನೀವು ಸಿ ಒ ಮೇಡಮ್ಗೆ ಹೇಳಿ, ಡಿ ಸಿಗೆ ಹೇಳಿ, ನೀವು ಮೊನ್ನೆ ನಾಳೆ ಪ್ರಸ್ತಾಪದಲ್ಲಿ ಅದನ್ನು ಹಿಡಿ ಇಡಿ, ಮತ್ತೆ ಬೆಳೆ ನಷ್ಟ ಕೊಡಿ.
ಆಯ್ತು,
ಮತ್ತೆ ಇನ್ನೇನು ಆಯ್ತಲ್ಲಪ್ಪ, ಕೊಡ್ಬೋದಾ ಮೆಮೊರಂಡಮ್ ಕೊಡ್ಬೋದಾ?
ಹಾ ನಾವು ಬೆಳೆ ನಷ್ಟ ಜನವರಿಯಿಂದ ಬಂದಿಲ್ಲ.
ಕೊಡಿದ್ರೆ ಕೊಡಿ.
ಎಮ್ಮೆ ಮಿಲ್ಸ್ ಎಮ್ಮೆ ಮಿಲ್ಸ್ ಜನವರಿಯಿಂದ ಬಂದಿಲ್ಲ, ಪೆಂಡಿಂಗು.
ಈಗ ಮಾಡಿದೀವಿ, ಈಗ ನಾನು ಸೈನ್
ಜನವರಿಯಿಂದನ ಎಲ್ಲಿಗೆ?
ಅದೇ
ಮಾಡಿದ್ದೀನಿ, ಈ ವಾರದಲ್ಲಿ ಬರುತ್ತೆ, ಈ ವಾರದಲ್ಲಿ ಬರುತ್ತೆ.
ಸರ್. ಆಮೇಲೆ ಸಫಾರಿ ಲೈನ್ದು.
ಓಪನ್.